ಭಾಗದಲ್ಲಿ ನಾವು ಮಳೆ ಹಾನಿ ಆಗಿರೋ ಪ್ರದೇಶಕ್ಕೆ ಅವರ ರೈತರ ಸಂಕಷ್ಟ ಕೇಳಕ್ಕೆ ಬಂದಿದ್ದೀರಿ. ನಿನ್ನೆ ಎಲ್ಲ ನಾವು ಚಿಕ್ಕೋಡಿ, ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಪ್ರವಾಸ ಮಾಡಿದ್ರಿ. ಇದುವರೆಗೂ congress ಅವರು ಕಳೆದ 2 ತಿಂಗಳಾಯಿತು ಮಳೆ ಶುರುವಾಗಿ ಮಲೆನಾಡು ಭಾಗದಲ್ಲಿ ಭೂಕುಸಿತ ಆಗಿ ಅಲ್ಲಿ ಅನಾಹುತ ಆಗಿದೆ. ಈ ಭಾಗದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹದ ರೀತಿ ಈ ಮಹಾರಾಷ್ಟ್ರದ ನೀರು ಬಂದು ಕೂಡ ಎಫೆಕ್ಟ್ ಆಗಿದೆ. ಇಲ್ಲಿ ಮಳೆ ಹಾನಿಯಿಂದ ಸುಮಾರು ಒಂದು 10ರಿಂದ 12 ಲಕ್ಷ ಹೆಕ್ಟೇರಷ್ಟು ಜಮೀನಿಗೆ ಅನಾಹುತ ಆಗಿದೆ. ಬಿಜಾಪುರ ಜಿಲ್ಲೆಯಲ್ಲೇ ನನ್ನ ಜಿಲ್ಲಾಧಿಕಾರಿಗಳು ವರದಿ ಕೊಟ್ಟರು, 52,000 ಹೆಕ್ಟೇರ್ ಜಮೀನಿಗೆ ಬೆಳೆ ಹಾನಿಯಾಗಿದೆ, 52,000. ರಾಜ್ಯ ಸರ್ಕಾರ ಇದುವರೆಗೂ ಏನು ಕೂಡ
ಸರಿ, ಈ ಕಡೆ ಬರ್ರಿ.
ಪರಿಹಾರ ಕೊಟ್ಟಿಲ್ಲ. ಯಾವುದು ಗಂಜಿ ಕೇಂದ್ರಗಳು ಮಾಡಿತ್ತು, ಆ ಗಂಜಿ ಕೇಂದ್ರಗಳೆಲ್ಲ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಅನ್ನ ಇಲ್ದಿರ, ಅಲ್ಲಿ ಫೆಸಿಲಿಟಿ ಇಲ್ದಿರ, ಜನ ಬರದೇ ಇರೋದ್ರಿಂದ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಆ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿದೆ. ಇವತ್ತು ರಾಜ್ಯ ಸರ್ಕಾರ ಸರಿಯಾಗಿ ಕ್ರಮ ತೆಗೆದುಕೊಂಡಿದ್ರೆ, MB Patil ಅವ್ರು ಹೇಳಿದ್ರಂತೆ, ನೀವ್ಯಾಕೆ BJP ಯಾಕೆ ಬರ್ತಾರೆ ಅಂತ. ನೀವು ಸರಿಯಾಗಿ ಪರಿಹಾರ ಕೊಟ್ಟಿದ್ರೆ ನಾವು ಬರೋ ಅವಶ್ಯಕತೆನೇ ಇರಲಿಲ್ಲ. ಇವತ್ತು ನಾವು ಎಲ್ಲ ಪರಿಹಾರ ಕೊಟ್ಟಿದ್ದೀನಿ, ನೀವು ಪರಿಹಾರ ಕೊಟ್ಟಿದ್ರೆ ಯಾಕೆ ಇಬ್ಬರು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ? ನಿನ್ನೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ರೈತರು, ಇಬ್ಬರು ರೈತರು ಯಾಕೆ ಮಾಡ್ಕೊಂಡ್ರು? ನೀವು ಮಾಡಿದ ಮೋಸಕ್ಕೆ, ನೀವು ಮಾಡಿದ ಅನ್ಯಾಯಕ್ಕೆ, ರೈತರ ಅನ್ಯಾಯಕ್ಕೆ ಇವತ್ತು ರೈತರು ಆತ್ಮಹತ್ಯೆಗಳು ಮಾಡ್ಕೊತ ಇದ್ದಾರೆ. ಇದನ್ನು ನಾವು congress ಅವ್ರು ಕೇಳಿದ್ರೆ, ನೀವು ಪ್ರವಾಹ ಬಂದ ಮೇಲೆ ಬಂದಿದ್ದೀರಾ ಅಂತ. ಏನು ಪ್ರವಾಹ ನಿಂತೋಗ್ಬಿಟ್ಟಿದೆಯಾ ಈಗ? ಮಹಾರಾಷ್ಟ್ರದಿಂದ ನೀರು ಬಂದಿರೋದು ಹಂಗೆ, ಕಬ್ಬುನು ಇದರಲ್ಲೆಲ್ಲ ಹಂಗೆ ನಿಂತಿದೆ, ತೊಗರಿ ಎಲ್ಲ ಹಂಗೆ ನಿಂತಿದೆ, ಹತ್ತಿ ಎಲ್ಲ ಹಂಗೆ ನಿಂತಿದೆ. ನೀವ್ಯಾಕೆ ಬಂದಿಲ್ಲ? ಎಷ್ಟು ಜನ ಮಂತ್ರಿಗಳಿದ್ದೀರಾ? 33 ಜನ ಮಂತ್ರಿಗಳು. ಎಷ್ಟು ಜನ ಯಾವ ಜಿಲ್ಲೆಗೆ ಬಂದಿದ್ದೀರಾ?
ಸರ್, ಆಮೇಲೆ
ಎಲ್ಲಿ ಕೂತಿದ್ದೀರಾ? ನಾವು 2 ದಿನದಿಂದ ಪ್ರವಾಸ ಮಾಡ್ತಾ ಇದ್ದೀರಿ. ಹಾಂ, ನೀವು ಫ್ಲೈಟಲ್ಲಿ ಬರ್ತೀರಾ, ಆಕಾಶದಲ್ಲೇ ಹೋಗಿ ಚಂದ್ರಲೋಕ ನೋಡೋಕೆ ಹೋಗಿದ್ದೀರಾ ನೀವು? ಭೂಮಿ ನೋಡಿ ಸ್ವಾಮಿ, ನೀವು ಚಂದ್ರಲೋಕ ನೋಡೋಕ್ಕಲ್ಲ ನಾವು ಕಳಿಸಿದ್ದು, ಭೂಮಿ ನೋಡೋಕ್ಕೆ ಕಳಿಸಿದ್ದು.
ಇಲ್ಲಿನ ರೈತರು ಒಂದು ಆಕ್ರೋಶ ವ್ಯಕ್ತಪಡಿಸ್ತಾರೆ ಸರ್. ಜನ ಇಲ್ಲಿ ಬರಬೇಕಾಗಿತ್ತು, ಅಧಿಕಾರಿಗಳು, ಸಚಿವರು ಮೇಲಿನ ತಿರುಗಾಡಿದ್ರೆ ನಮ್ಗೆ ಅನುಕೂಲ ಆಗಿಲ್ಲ.
ಇಲ್ಲಿ ಬಂದರೆ ಜನ ಗೆರವಾಗ್ತಾರಲ್ಲ, ಇಲ್ಲಿ ರಸ್ತೆಗಳು ಸರಿ ಇಲ್ಲ, ಪರಿಹಾರ ಕೊಟ್ಟಿಲ್ಲ. ಸಿದ್ದರಾಮಯ್ಯನವ್ರು ಬಂದರೆ ಎಲ್ಲ ಹಳ್ಳಕ್ಕೆ ಇಳಿಬೇಕಲ್ಲ, ನೀರಲ್ಲಿ ಇಳಿಬೇಕು, ಅವ್ರ ಕೈಲಿ ಇಳಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಅವರು ಆಕಾಶದಲ್ಲೇ ತೋರಿಸ್ಬಿಟ್ಟು ಪರಿಹಾರನೂ ಅಷ್ಟೇ ನೋಡಿ, ನಾನು ರೈತರಿಗೆ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರು ಆಕಾಶದಲ್ಲಿ ಬಂದು ಆಕಾಶದಲ್ಲಿ ಹೋಗಿದ್ದಾರೆ, ಪರಿಹಾರನೂ ಕೂಡ ಆಕಾಶದಲ್ಲೇ ಕೊಡ್ತಾರೆ. ಅಲ್ಲೇ ಆಕಾಶದಲ್ಲಿ ಒಂದು ಡ್ಯಾಸ್ ಹಾಕ್ಬಿಟ್ಟು ನಿಮ್ಮನ್ನೆಲ್ಲ ಕರೆದು ಆಕಾಶದಲ್ಲಿ ಪರಿಹಾರ ಅಲ್ಲೇ ಕೊಡ್ತಾರೆ, ಅಲ್ಲೇ ಇಸ್ಕೊಬೇಕಾಗ್ತದೆ. ಈ ಸರ್ಕಾರ ಎಂಥ ಸರ್ಕಾರ ಅಂದರೆ ಆಕಾಶ ಅಂತ ತೋರಿಸೋ ಸರ್ಕಾರ ಇದು. ಇದು ಭೂಮಿ ತೋರಿಸೋ ಅಲ್ಲ ಸರ್ಕಾರ. ಭೂಮಿ ತಾಯಿನ ನಂಬ್ಕೊಂಡಿರುವಂಥ ರೈತರ ಬಾಳಿಗೆ ಬೆಂಕಿ ಹಚ್ಚುವಂಥ ಸರ್ಕಾರ, ಕೊಳ್ಳಿ ಹಚ್ಚುವಂಥ ಸರ್ಕಾರ ಇದು.
ಸರ್, ಆಮೇಲೆ ಪರಿಹಾರದ ಸಹಿತ ಕೊಟ್ಟಿದ್ದಾರೆ ಅಂತ ಆಕ್ರೋಶ ಸರ್ ರೈತರು.
ಈಗ MB Patil ಹೇಳಿದಾರಲ್ಲ, NDRFಗಿಂತ ಜಾಸ್ತಿ ಕೊಟ್ಟಿದ್ರಿ ಅಂತ. ನಾನು ಸವಾಲಾಗ್ತಾ ಇದ್ದೀನಿ, ಈ ಸರ್ಕಾರಕ್ಕೆ ಸವಾಲಾಗ್ತಾ ಇದ್ದೀನಿ. ನಿಮಗೆ ತಾಕತ್ತಿದ್ರೆ, ದಮ್ಮಿದ್ರೆ, ಹಿಂದೆ BJP ಸರ್ಕಾರ ಇತ್ತು, ಬಸವರಾಜ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಎಷ್ಟು ಹಣ ಕೊಟ್ಟರು ಬೆಳೆ ಪರಿಹಾರ? ಯಾವುದಕ್ಕೆ? ಒಣಭೂಮಿಗೆ ಎಷ್ಟು ಕೊಟ್ಟರು? ನೀರಾವರಿ ಭೂಮಿಗೆ ಎಷ್ಟು ಕೊಟ್ಟರು?
ತೋಟಗಾರಿಕೆ.
ತೋಟಗಾರಿಕೆಗೆ ಎಷ್ಟು ಕೊಟ್ಟರು? ಬಿಡುಗಡೆ ಮಾಡಿ. ಅವತ್ತು ನಮ್ಮ ಬಡ್ಜೆಟ್ ಇದ್ದದ್ದು 2 ಲಕ್ಷ, 2.5 ಲಕ್ಷ ನಮ್ಮ ಬಡ್ಜೆಟ್ಟು, 3 ಲಕ್ಷ. ಇವತ್ತು 4 ಲಕ್ಷ ಬಡ್ಜೆಟ್ ಇದೆ. ನೀವೆಷ್ಟು ಕೊಟ್ಟಿದ್ದೀರ ಹೇಳಿ ನೋಡಿ. ಅವತ್ತು ತೊಗರಿಗೆ BJPಯವ್ರು ಇಷ್ಟು ಕೊಟ್ಟರು, ಇವತ್ತು ನಾವು ಅವ್ರಿಗಿಂತ ಜಾಸ್ತಿ ಕೊಡ್ತಾ ಇದ್ದೀರಿ. ಧೈರ್ಯ ಇದ್ದರೆ ಹೇಳಿ, ನಿಮಗೆ ಸವಾಲು ನಂದು. ಧೈರ್ಯ ಇದ್ದರೆ ಹೇಳಿ ನೀವು. ಮನೆಗೆ BJPಯವರಿದ್ದಾಗ ಎಷ್ಟು ಕೊಟ್ಟರು, ನೀವೆಷ್ಟು ಕೊಡ್ತಾ ಇದ್ದೀರಾ? ದಮ್ಮಿದೆಯಾ ನಿಮ್ಗೆ ಹೇಳೋಕ್ಕೆ? ತಾಕತ್ತಿದೆಯಾ? ಹೇಳಿ, ಬಿಡುಗಡೆ ಮಾಡಿ. ನಾವಿದ್ದಾಗ 5 ಲಕ್ಷ ಕೊಟ್ರಿ, ಮನೆ ಪೂರ್ತಿ ಮನೆ ಬಿದ್ದರೆ. ನೀವೆಷ್ಟು ಕೊಡ್ತಾ ಇದ್ದೀರಾ? 1,20,000 ಕೊಡ್ತಾ ಇದ್ದೀರಾ. ನ್ಯಾಯನಾ? ಇದನ್ನು ಕೇಳಕ್ಕೆ ನಾವು ಬಂದಿದ್ದೀರಿ. ಅರ್ಧ ಮನೆ ಬಿದ್ದರೆ ನಿಮಗೆ 3 ಲಕ್ಷ ಕೊಡ್ತಾ ಇದ್ದೀರಿ, ನೀವೆಷ್ಟು ಕೊಡ್ತಾ ಇದ್ದೀರಾ? 50,000 ಕೊಡ್ತಾ ಇದ್ದೀರಾ. ಇದು ನ್ಯಾಯವೇ? ಇದನ್ನ ನ್ಯಾಯವೇ? ಮಳೆ ನೀರು ಮನೆಗೆ ನುಗ್ಗಿದ್ರೆ ನಾವು 10,000 ರೂಪಾಯಿ ಕೊಡ್ತಾ ಇದ್ದೀರಿ, 24 ಗಂಟೆಯಲ್ಲಿ ಕೊಡ್ತಾ ಇದ್ದೀರಿ. ನೀವೆಷ್ಟು ಕೊಡ್ತಾ ಇದ್ದೀರಾ? 5,500 ಕೊಡ್ತಾ ಇದ್ದೀರಾ. ಇದು ನ್ಯಾಯವೇ? ಇದನ್ನ ನಾವು ಕೇಳೋಕ್ಕೆ ವಿರೋಧ ಪಕ್ಷ, ನಮ್ಮನ್ನು ಜನ ವಿರೋಧ ಪಕ್ಷದ ನಾಯಕನ ಮಾಡಿರೋದು ಕೇಳೋಕ್ಕೆ. ನಿಮ್ಮ ದೊಣ್ಣೆ ನಾಯಕನ ಕೇಳಿ ನಾನು ಬರಬೇಕಾ ಇಲ್ಲಿ? ಯಾವ ದೊಣ್ಣೆ ನಾಯಕನ ಕೇಳಿ ನಾವು ಇಲ್ಲಿ ಬರಬೇಕು? ವಿರೋಧ ಪಕ್ಷ ನನಗೆ ರೈಟ್ಸ್ ಇದೆ, ನಮ್ಮ MP ಅವರಿಗೆ ರೈಟ್ಸ್ ಇದೆ, ನಮ್ಮೆಲ್ಲ ಕಾರ್ಯಕರ್ತರ ರೈಟ್ಸ್ ಇದೆ, ರೈತರಿಗೆ ರೈಟ್ಸ್ ಇದೆ, ಕೇಳೋವಂಥ ರೈಟ್ಸ್ ಇದೆ. ಕೇಳಿ ಬಂದಿದ್ದೀರಿ.